Soraba ಪಟ್ಟಣದ ಶ್ರೀರಂಗನಾಥ ದೇವಸ್ಥಾನದ ಮುಂಭಾಗ ಭಾರತ ಸ್ವಾತಂತ್ರ್ಯ ದಿನಾಚರಣೆಯ ನಿಮಿತ್ತ ಸಾರ್ವಜನಿಕ ಹಿತರಕ್ಷಣಾ ಹೋರಾಟ ಸಮಿತಿಯಿಂದ ಹಮ್ಮಿಕೊಳ್ಳಲಾದ ಈಸೂರಿನತ್ತ ನಮ್ಮ ಪಯಣ ಬೈಕ್ ರ್ಯಾಲಿಗೆ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆಯ ತಾಲೂಕು ಅಧ್ಯಕ್ಷ ಡಿಎಸ್ ಶಂಕರ್ ಶೇಟ್ ಚಾಲನೆ ನೀಡಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಜೆಎಸ್ ಚಿದಾನಂದಗೌಡ ಮಾತನಾಡಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಈಸೂರು ಗ್ರಾಮದ ಮಹಾನ್ ತ್ಯಾಗವನ್ನ ಸ್ಮರಿಸುತ್ತಾ ಈಸೂರ ಕೊಟ್ಟರು ಈಸೂರ ಏಸೂರ ಕೊಟ್ಟರು ಈಸೂರ ಬಿಡವು ಎಂಬ ಘೋಷಣೆ ಎತ್ತಿದ್ರು. ಸಾವಿರದ ಒಂಬೈನೂರ ನಲವತ್ತ್ ಮೂರರಲ್ಲಿ ಈಸೂರಿನಲ್ಲಿ ನಡೆದ ಅಮರ ಶಹೀದರ ಸ್ಮರಣೆಯು ದೇಶದ ಇತಿಹಾಸದ ಒಂದು ಅಜರಾಮರ ಪುಟವಾಗಿದೆ. ಈ ನೆಪದಲ್ಲಿ ಕಡುಬಿದಿರಾದ ಸ್ವಾತಂತ್ರ್ಯ ಹೋರಾಟಗಾರರ ಈಚಿನ ಪುತ್ಥಳಿಯನ್ನ ನಿರ್ಮಿಸಲು ಸರ್ಕಾರ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದ್ರು. ಶ್ರೀ ರಂಗನಾಥ ದೇವಸ್ಥಾನದಿಂದ ಪ್ರಾರಂಭವಾದ ಈ ಬೈಕ್ ರ್ಯಾಲಿ ಪ್ರಮುಖ ಬೀದಿಗಳ ಮೂಲಕ ಶಿಕಾರಿಪುರ, ಶಿರಾಳಕೊಪ್ಪ ಮಾರ್ಗವಾಗಿ ಈಸೂರಿಗೆ ತಲುಪಿತು. ನಂತರ ಹೋರಾಟಗಾರರ ಸ್ಮಾರಕದಲ್ಲಿ ನಡೆದ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಉತ್ಸಾಹಭರಿತರಾಗಿ ಭಾಗವಹಿಸಿದರು.
ಭಾರತ್ ಮಾತಾ ಕಿ ಜೈ. ದಿನ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವಕ್ಕೆ ಈಸೂರು ಗ್ರಾಮಕ್ಕೆ ಬೈಕ್ ರ್ಯಾಲಿ ಮುಖಾಂತರ ನಾವು ಸೊರಬದಿಂದ ಹೊರಟಿದ್ದೇವೆ. ಹಾಗೂ ಈಸೂರು ಗ್ರಾಮ ಅಂತಕ್ಕಂಥದ್ದು ದೇಶದಲ್ಲೇ ಮುಖ್ಯ ಕೇಂದ್ರ ಬಿಂದು ಅಂತ ಹೇಳ್ಬೋದು. ಆ ಕೇಂದ್ರ ಬಿಂದುಕ್ಕೆ ನಾವು ಹೋಗ್ತಾ ಇದ್ದೇವೆ. ಇವತ್ತು ಭಾರತ ದೇಶದ ಜನ ಇವತ್ತು ಸ್ವತಂತ್ರವಾಗಿ ಬದುಕಬೇಕು ಅಂತಂದ್ರೆ ಈಸೂರು ಗ್ರಾಮದ ಗಂಡು ಮಕ್ಕಳು ಇವತ್ತೇನು ಅವರು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಅವರು ಜೀವವನ್ನೇ ನೀಡಿ ನಮಗೆ ಏನು ಇವತ್ತು ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಆ ಗ್ರಾಮಕ್ಕೆ ನಾವು ತೆರಳ್ತಾ ಇದ್ದೇವೆ. ಹಾಗೂ ಆ ಯೋಧರಿಗೆ ನಾವು ಇವತ್ತು ನಮನ ಮಾಡಬೇಕು, ಅವರಿಗೆ ನಮನ ಮಾಡಿ ಬರಬೇಕು ಅಂತೇಳಿ ನಾವು ಹೊರಟಿದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಒಂದ್ಸರಿ ಈಸೂರಿಗೆ ಬನ್ನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತೇನು ಚಿದಾನಂದ ಗೌಡರ ನೇತೃತ್ವದಲ್ಲಿ ಬೈಕ್ ರ್ಯಾಲಿಯನ್ನ ಈಸೂರಿನವರೆಗೂ ನಡೆಸ್ತಾ ಇರುವುದು ಅತ್ಯಂತ ಶ್ಲಾಘನೀಯವಾದ ಕೆಲಸ. ನಿಜಕ್ಕೂ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳನ್ನ ಕಳೆದಿದ್ದೇವೆ. ಭಾರತ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ ಉತ್ತಮವಾದ ಸಾಧನೆಯನ್ನ ಮಾಡಿದೆ. ಇತರ ರಾಷ್ಟ್ರಗಳು ನಮ್ಮನ್ನ ಹಿಂತಿರುಗಿ ನೋಡುವಂತ ಸಾಧನೆಯನ್ನ ಭಾರತ ಈಗಾಗಲೇ ಮಾಡಿದೆ. ನಿಜಕ್ಕೂ ಇಂಥ ಒಂದು ಕಾರ್ಯಕ್ಕೆ ನಾವು ಬೆನ್ನೆಲುಬಾಗಿ ನಿಲ್ಲಲೇಬೇಕಾಗುತ್ತೆ. ಸಾಕಷ್ಟು ಕಾರ್ಯಕ್ರಮಗಳನ್ನ ಚಿದಾನಂದ ಗೌಡರ ನೇತೃತ್ವದಲ್ಲಿ ನಡೀತಾ ಇದೆ. ಅವರ ಕಾರ್ಯಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾ, ಹಾಗೆ ಇತ್ತೀಚಿನ ದಿನಗಳಲ್ಲಿ ನಾವು ಸ್ವಾತಂತ್ರ್ಯ ಬಂದಿದೆ ನಿಜ, ಎಲ್ಲೋ ದ್ವೇಷ ಅಸೂಯೆಯಿಂದನೇ ನಾವು ಮುನ್ನಡೀತಾ ಇದೆ ನಡೀತಾ ಇದೀವಿ. ಅದನ್ನೆಲ್ಲ ಬಿಟ್ಟು ಹೊರಬಂದು ನಾವು ಅಭಿವೃದ್ಧಿಯ ಪಥದತ್ತ ಸಾಗಬೇಕು ಅಂತ ಆಶಯವನ್ನ ವ್ಯಕ್ತಪಡಿಸ್ತಾ ಸರ್ವರಿಗೂ ಮತ್ತೊಮ್ಮೆ.